ಓಕೆ, ಸೊ ರೇಣುಕಾಸ್ವಾಮಿ ಕೊಲೆ ಕೇಸನ್ನ ಮುಚ್ಚಾಕೋದಿಕ್ಕೆ ದರ್ಶನ್ ಲಕ್ಷ ಲಕ್ಷ ಡೀಲ್ ಮಾಡಿದ್ರು ಅನ್ನುವಂಥದ್ದು ಇಲ್ಲಿಯವರೆಗಿನ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥ ಸತ್ಯ. ಮಿಡ್ ನೈಟ್ ನಲ್ಲಿ ಏಕಾಏಕಿಯಾಗಿ ಅಂದುಕೊಂಡ ತಕ್ಷಣ ಲಕ್ಷ ಲಕ್ಷ ರೂಪಾಯಿ, ಬರೋಬ್ಬರಿ 70 ಲಕ್ಷ ರೂಪಾಯಿನ ದರ್ಶನ್ ಅವರು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಹೆಂಗ್ ಬಂತು 70 ಲಕ್ಷ? ಅಂದುಕೊಂಡಿದ್ದ ತಕ್ಷಣ ಮಿಡ್ ನೈಟ್ ಅಲ್ಲಿ ಮಧ್ಯರಾತ್ರಿಯಲ್ಲೇ ಸಡನ್ ಆಗಿ ಅವ್ರಿಗೆ 70 ಲಕ್ಷ ಅವ್ರಿಗೆ ಕೈ ಸೇರುತ್ತೆ ಬಂದು. ಹೇಗೆ ಬಂತು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಇನ್ನು IT rules ಪ್ರಕಾರ ಕೇವಲ 2 ಲಕ್ಷ ಮಾತ್ರ ಇಟ್ಕೊಳ್ಳೋದಿಕ್ಕೆ ಅವಕಾಶ ಇದೆ ಕ್ಯಾಶ್ ಇನ್ ಹ್ಯಾಂಡ್. ಆದರೆ 70 ಲಕ್ಷ ಹಣವನ್ನ ಇವರು ಒಂದೇ ರಾತ್ರಿಯಲ್ಲಿ ಹೊಂದಿಸ್ಕೊಳ್ತಾರೆ ಅನ್ನೋದಾದರೆ ಇವರಿಗೆ ಆ 70 ಲಕ್ಷವನ್ನ ಕೊಟ್ಟಿದ್ಯಾರು? ಈಗಾಗಲೇ ಮನೆ ಮತ್ತು ಗ್ಯಾಂಗ್ ಇಂದ, ಅಂದ್ರೆ ದರ್ಶನ್ ಮನೆ ಮತ್ತು ಈ ಪಟಾಲಂ ಗ್ಯಾಂಗ್ ನಿಂದ 70 ಲಕ್ಷವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ ಬೇರೆ ಬೇರೆ ಕಡೆಗಳಲ್ಲಿ. ದರ್ಶನ್ ಮನೆಯಲ್ಲಿ 37 ಲಕ್ಷ ಸಿಕ್ಕಿದೆ, ವಿಜಯಲಕ್ಷ್ಮಿ ಅವರ ಬಳಿ 3 ಲಕ್ಷ ಸಿಕ್ಕಿದೆ, ದರ್ಶನ್ ಆಪ್ತ ಪ್ರದೋಷ್ ಬಳಿ ಬರೋಬ್ಬರಿ 30 ಲಕ್ಷ ಸಿಕ್ಕಿದೆ. ಸೊ ಹೀಗಾಗಿ ಬೇರೆ ಬೇರೆ ಕಡೆ ಸಿಕ್ಕಿರ್ತಕ್ಕಂಥ ಟೋಟಲ್ ಅಮೌಂಟ್ 70 ಲಕ್ಷ ಆಗುತ್ತೆ. ಒಂದೇ ರಾತ್ರಿ 70 ಲಕ್ಷ ಹಣವನ್ನ ಇವರು ರೆಡಿ ಮಾಡ್ಕೊಂಡಿದ್ದಾದ್ರೂ ಹೇಗೆ ಅನ್ನೋದು ಒಂದು. ಒಂದ್ ಕಡೆ ಹೆಣ ಬೀಳಿಸ್ತಾರೆ, ಮತ್ತೊಂದು ಕಡೆ ಹಣ ರೆಡಿ ಮಾಡ್ತಾರೆ. ಈಗ ದರ್ಶನ್ಗೆ ಅದೇ ಹೈರಾಣಾಗಿರುವಂಥದ್ದು. ಸೊ ಈಗ ಮಧ್ಯಪ್ರವೇಶ ಮಾಡಬೇಕಾಗಿರುವಂಥದ್ದು IT ಇಲಾಖೆ. ಸೊ ಹೀಗಾಗಿಯೇ IT ಇಲಾಖೆಗೆ ಪೊಲೀಸರು ಪತ್ರವನ್ನ ಬರೆದಿದ್ದಾರೆ. Because ಇದು ಕೇವಲ ಕೊಲೆ ಪ್ರಕರಣವಾಗಿ ಮಾತ್ರ ನೋಡಲಾಗ್ತಾ ಇಲ್ಲ, ಇಲ್ಲಿ ಹಣದ ವಹಿವಾಟು ಸಹ ನಡೆದಿದೆ. ಆ ಹಣ ಅನ್ನುವಂಥದ್ದು ಕೇವಲ 10, 20, 30 ಸಾವಿರ ಅಲ್ಲ, ಲಕ್ಷಗಳು ಅಲ್ಲ, 70 ಲಕ್ಷ. ಸೊ ಹಾಗಾಗಿ 70 ಲಕ್ಷದ ಹಣದ ಮೂಲದ ತನಿಖೆಗೋಸ್ಕರ ಐಟಿಗೆ ಇದೀಗ ಪೊಲೀಸರು ಪತ್ರ ಬರೆದಿದ್ದಾರೆ. ಬರೆಯಲೇಬೇಕು, ಬೇರೆ ದಾರಿ ಇಲ್ಲ. ಪೊಲೀಸರಿಗಿರ್ತಕ್ಕಂಥ ಒಂದು ಕರ್ತವ್ಯ ಅದು, ಅವ್ರಿಗಿರ್ತಕ್ಕಂಥ ಜವಾಬ್ದಾರಿ. ಇಷ್ಟು ದೊಡ್ಡ ಮೊತ್ತದ ಹಣ ಸಿಗುತ್ತೆ ಅನ್ನೋದಾದ್ರೂ ಆಬ್ವಿಯಸ್ಲಿ ಅವರು ಐಟಿಗೆ ದೂರನ ಕೊಡ್ಲೇಬೇಕು. ಸೊ IT ಮತ್ತು ಇಡಿಯಲ್ಲೂ ಸಹ ಹಾಗಾದ್ರೆ ದರ್ಶನ್ ವಿರುದ್ಧ FIR ದಾಖಲಾಗುತ್ತಾ? ಒಂದು ವೇಳೆ FIR ಏನಾದರೂ ದಾಖಲಾದ್ರೆ ಅಕ್ರಮ ಹಣ ಸಾಗಣೆ ಆರೋಪದಲ್ಲಿ ರೇಡ್ ಮಾಡ್ತಾರೆ IT ಅಧಿಕಾರಿಗಳು. IT and ED raid ಮಾಡುತ್ತೆ. ಮನಿ ಲಾಂಡ್ರಿಂಗ್ ಆಕ್ಟ್ ಅಂತ ಕರಿತೀವಿ, Prevention of Money Laundering Act ನಲ್ಲಿ ಇಡಿ ಏನಾದರೂ ಮಧ್ಯಪ್ರವೇಶ ಮಾಡಿದ್ರೆ ಎರಡೆರಡು ಕುಣಿಕೆ ಮತ್ತೆ ಗಟ್ಟಿಯಾಗುತ್ತೆ ದರ್ಶನ್ಗೆ. ಒಂದು ಕಡೆ IT ಅಧಿಕಾರಿಗಳು ದಾಳಿ ಮಾಡ್ತಾರೆ, ಮತ್ತೊಂದು ಕಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಸಹ ದಾಳಿ ಮಾಡಬಹುದಾದಂತ ಸಾಧ್ಯತೆ ಇದೆ. ಈಗ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ, ಸೊ ಈಗ IT ಮತ್ತು ಇಡಿ ಮಧ್ಯಪ್ರವೇಶ ಮಾಡಿದ್ರೆ ಈ 70 ಲಕ್ಷ ಸಿಕ್ತಲ್ಲ ಪೊಲೀಸರಿಗೆ, ಈ 70 ಲಕ್ಷದ ಮೂಲವನ್ನ ಕೆದಕ್ತಾರೆ. ಆಗ ದರ್ಶನ್ ಬಂಡವಾಳ ಬಯಲಾಗುತ್ತಾ? ದರ್ಶನ್ ಎಲ್ಲಾ ಬ್ಯಾಂಕ್ ಅಕೌಂಟ್ಗಳನ್ನು ಜಾಲಾಡ್ತಾರೆ IT ಅಧಿಕಾರಿಗಳು. ಕಂಪ್ಲೀಟ್ ಟ್ರಾನ್ಸಾಕ್ಷನ್ಸ್ ಅನ್ನ ಅವರು ಚೆಕ್ ಮಾಡ್ತಾ ಹೋಗ್ತಾರೆ. ಬರೀ ದರ್ಶನ್ ಮಾತ್ರ ಅಲ್ಲ, ದರ್ಶನ್ ಜೊತೆಗೆ ಯಾರೆಲ್ಲ ಸಂಪರ್ಕದಲ್ಲಿದ್ದಾರೆ ಅವರೆಲ್ಲ ಅಕೌಂಟ್ಗಳನ್ನು ಸಹ ಚೆಕ್ ಮಾಡ್ತಾ ಹೋಗ್ತಾರೆ. ಅಕ್ರಮ ಹಣದ ವಹಿವಾಟು ಏನಾದರೂ ಪತ್ತೆಯಾದರೆ ಇಡಿ ಕೂಡ ಎಂಟ್ರಿ ಆಗುತ್ತೆ. ದರ್ಶನ್ಗೆ ಕೋಟಿ ಕೋಟಿ ಬಂಡವಾಳ ಹಾಕಿರ್ತಕ್ಕಂಥವ್ರು ಸಹ, I mean ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲರ ಜನ್ಮವೂ ಸಹ ಜಾಲಾಡ್ತಾರೆ. ಸೊ ದರ್ಶನ್ಗೆ ಹಣ ಹಾಕಿರುವಂತ ರಾಜಕಾರಣಿಗಳ ಲಿಂಕ್ ಏನಾದ್ರೂ ಬಯಲಾಗುತ್ತಾ? ಯಾವ್ಯಾವ ರಾಜಕಾರಣಿಗಳು ಇದರಲ್ಲಿ ಲಾಕ್ ಆಗ್ತಾರೆ, ತಗಲಾಕೊಳ್ತಾರೆ ಅನ್ನುವ ಪ್ರಶ್ನೆ ಸಹಜವಾಗೇ ಇರ್ತಕ್ಕಂಥದ್ದು. ಸೊ IT ಮತ್ತು ಇಡಿ ಅಧಿಕಾರಿಗಳು ಮಧ್ಯಪ್ರವೇಶವನ್ನ ಮಾಡಿದ್ರೆ ಸಹಜವಾಗಿ ಕಂಪ್ಲೀಟ್ ಎಲ್ಲವನ್ನ ಜಾಲಾಡ್ತಾ ಹೋಗ್ತಾರೆ, ಕಂಪ್ಲೀಟ್ ಎಲ್ಲವನ್ನ ಮಾನಿಟರ್ ಮಾಡ್ತಾರೆ ಮತ್ತು ಯಾವ್ಯಾವ ಟ್ರಾನ್ಸಾಕ್ಷನ್ಸ್ ಆಗಿದೆ ಅನ್ನೋದನ್ನ ಚೆಕ್ ಮಾಡ್ತಾ ಹೋಗ್ತಾರೆ. ಒಂದು ವೇಳೆ ಈ 70 ಲಕ್ಷ ಟ್ಯಾಕ್ಸಬಲ್ ಇನ್ಕಮ್ ಅಥವಾ ಅನ್ಟ್ಯಾಕ್ಸಬಲ್ ಇನ್ಕಮ್ ಅನ್ನೋದನ್ನ ಚೆಕ್ ಮಾಡ್ತಾ ಹೋಗ್ತಾರೆ. ಟ್ಯಾಕ್ಸಬಲ್ ಇನ್ಕಮ್ ಅನ್ನೋದಾದ್ರೆ ಈ 70 ಲಕ್ಷ ಎಲ್ಲಿಂದ ಬಂತು ಅನ್ನೋದನ್ನ ಪತ್ತೆ ಹಚ್ತಾರೆ. ಅದು ದರ್ಶನ ಆದಾಯದ ಮೂಲದಿಂದ ಬಂದಿರತಕ್ಕಂಥ ಹಣನ ಒಮ್ಮೆಲೆ 70 ಲಕ್ಷವನ್ನ ಅವರು ಹೇಗೆ ಹೊಂದಿಸಿದ್ರು ಅನ್ನುವಂಥದ್ದು. ಇಲ್ಲ ಬೇರೆ ಬೇರೆಯವರು ಹಿಂಗೆ ರಾಜಕಾರಣಿಗಳು ಯಾರಾದ್ರೂ ಏನಾದ್ರು ಸಪೋರ್ಟ್ ಮಾಡಿದ್ದಾರೆ ಅನ್ನೋದಾದ್ರೆ ಆಬ್ವಿಯಸ್ಲಿ ರಾಜಕಾರಣಿಗಳನ್ನು ಸಹ ಕರೆದು ವಿಚಾರಣೆಯನ್ನ ಮಾಡಬಹುದಾದಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಇನ್ನು.